ಯಾರೂ ಕೂಡ ಅರಗಿಸಿಕೊಳ್ಳಲಾಗದಂತಹ ನೋವಿನ ಘಟನೆ ಒಂದು UTTARA KANNADA ಜಿಲ್ಲೆಯ ANKOLA ದ ಶಿರೂರಿನಲ್ಲಿ ಜುಲೈ ಹದಿನಾರರಂದು ನಡೆದಿದೆ. ಘಟನೆ ನಡೆದು ಹನ್ನೊಂದು ದಿವಸ ಕಳೆದಿದ್ದು ಯಾವುದೇ ನಿರೀಕ್ಷಿತ ಪ್ರಮಾಣದ ಬೆಳವಣಿಗೆ ಕಂಡುಬಂದಿಲ್ಲ. ಇದುವರೆಗೂ ಎಂಟು ಜನರ ಮೃತದೇಹ ಪತ್ತೆಯಾಗಿದ್ದು, KERALA ಮೂಲದ ಲಾರಿ ಚಾಲಕ ARJUN ಮತ್ತು ಇತರ ಇಬ್ಬರು ವ್ಯಕ್ತಿಗಳು ಇನ್ನೂ ಪತ್ತೆಯಾಗಿಲ್ಲ. ದುರಂತ ಸಂಭವಿಸಿದ ಸ್ಥಳದಲ್ಲಿ ಪೊಲೀಸ್ ಇಲಾಖೆ, ಸ್ಥಳೀಯರು, ಅಗ್ನಿಶಾಮಕ ದಳ, ಎನ್ ಡಿ ಆರ್ ಎಫ್ ಪಡೆ, ನಂತರ ಸೇನೆಯನ್ನು ಕರೆಸಿ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಕಾರ್ಯಾಚರಣೆ ಫಲ ಕಾಣದ ಹಿನ್ನೆಲೆಯಲ್ಲಿ ಜನರು ನಿರಾಶೆಗೆ ಒಳಗಾಗಿದ್ದಾರೆ. ಇದೀಗ ಲಾರಿ ಇದೆ ಎಂದು ಶಂಕಿಸಲಾದ ಸ್ಥಳದಲ್ಲಿ ಲಾರಿ ಇರುವಿಕೆಯನ್ನು ಖಾತ್ರಿಪಡಿಸಲು ಮತ್ತು ಲಾರಿ ಒಳಗಡೆ ಇದ್ದಾರೆ ಎಂದು ಶಂಕಿಸಲಾಗುವ ಚಾಲಕ ARJUN ಅವರನ್ನ ಹೊರತೆಗೆಯಲು ಮುಳುಗು ತಜ್ಞ ಹಾಗೂ ಸಾಮಾಜಿಕ ಕಾರ್ಯಕರ್ತ ಈಶ್ವರ್ ಮಲ್ಪೆ ಅವರಿಗೆ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳಿಂದ ಕರೆ ಬಂದಿದೆ. ಈ ಸುದ್ದಿಯನ್ನು ಖುದ್ದು ಈಶ್ವರ್ ಮಲ್ಪೆ ತಂಡ eedina ಡಾಟ್ ಕಾಮ್ಗೆ ಖಾತ್ರಿಪಡಿಸಿದೆ. ಈಶ್ವರ್ ಮಲ್ಪೆ ತಂಡ ಮಧ್ಯರಾತ್ರಿ ಮಲ್ಪೆಯಿಂದ ಹೊರಟು ಶನಿವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಶಿರೂರಿಗೆ ತಲುಪಿ ಕಾರ್ಯಾಚರಣೆ ನಡೆಸಲಿದೆ. ಈ ಕಾರ್ಯಾಚರಣೆಯು ನಾವೆನಿಸಿದಷ್ಟು ಸುಲಭವಿಲ್ಲ. ಜೀವದ ಹಂಗನ್ನು ತೊರೆದು ನೀರಿನಾಳದಲ್ಲಿ ಹುಡುಕಾಟ ನಡೆಸಬೇಕಾಗಿದೆ. ಮಡಿಕೇರಿಯ ಕುಶಾಲನಗರದ ಕಾವೇರಿ ನದಿಯಲ್ಲಿ ಕಳೆದ ಐದು ದಿನಗಳಿಂದ ಹುಡುಕಾಟ ನಡೆಸುತ್ತಿದ್ದ ಮೃತದೇಹವನ್ನು ಪತ್ತೆ ಹಚ್ಚಿ ಸಂಬಂಧಪಟ್ಟವರಿಗೆ ಹಸ್ತಾಂತರ ಮಾಡಿ ಈಗ ಶಿರೂರಿಗೆ ಬರುತ್ತಿದ್ದೇವೆ ಎಂದು ಈಶ್ವರ್ ಮಲ್ಪೆ ತಂಡ ಹೇಳಿಕೊಂಡಿದೆ. eedina ಡಾಟ್ ಕಾಮ್ ಜೊತೆ ಮಾತನಾಡಿದ ಈಶ್ವರ್ ಮಲ್ಪೆ ತಂಡದ ರಕ್ಷಿತ್ ಈ ಬಗ್ಗೆ ವಿವರಿಸಿದ್ದು ಹೀಗೆ.
ಈ ಈ ದಿನ ಈ ದಿನ ಮೀಡಿಯಾ ಸರ್, Shiroor ದುರಂತಕ್ಕೆ ಕರ್ ಕರ್ಸ್ಕೊಂಡಿದ್ದಾರೆ ಅಂತ ಮಾಹಿತಿ, ಅದೊಂದು ಮಾಹಿತಿ ಬೇಕಿತ್ತು, ಹಾಗೆ ಫೋನ್ ಮಾಡಿ.
ಹೌದೌದು, ನಾವೀಗ ಅಷ್ಟೇ ನಮ್ಮದು ಮಡಿಕೇರಿ ಕುಶಾಲನಗರ ಕುಶಾಲನಗರದಲ್ಲಿ ಒಬ್ಬರು ಗೌರ್ಮೆಂಟ್ ಆಫೀಸರ್ ಒಬ್ಬರು ಸೂಸೈಡ್ ಮಾಡ್ಕೊಂಡಿದ್ರಲ್ಲ, ಆ ಆ ಕೇಸಿಗೆ ಹೋಗಿದ್ವಿ.
ಮಡಿಕೇರಿಯಿಂದ ಬಂದಿದ್ದಾರೆ. ಹಾಂ, ಓಕೆ. ಹಾಂ,
ಅಲ್ಲಿಂದ ಮುಗಿಸ್ಕೊಂಡು ಇವಾಗಷ್ಟೇ ಮನೆಗೆ ಬಂದಿರೋದು. ಇಲ್ಲಿಂದ ಹೊರಟು ಆ ಸ್ಥಳಕ್ಕೆ ಭೇಟಿ ನೀಡ್ತೇವೆ ಸದ್ಯದಲ್ಲೇ.
ಅದರಲ್ಲಿ TEAM ಮೆಂಬರ್ಸಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಒಂದು ಹೆಸರು ಹೇಳ್ಬೋದು ಸರ್? ಎಷ್ಟು ಮಂದಿ ಇದ್ದಾರೆ, ಯಾರೆಲ್ಲ ಇದ್ದಾರೆ ಅಂತ?
ಈಗ ಈಶ್ವರ್ ಮಲ್ಪೆ ಅವರು ಮೇನ್, ಅದಾದಮೇಲೆ ರಕ್ಷಿತ್ ಕಾಪು,
ಹ್ಞೂ ಹ್ಞೂ ಹಾಂ
ನಮ್ಮದು ಅಭಿಷೇಕ್ ಹಾಸನ, ಅದಾದಮೇಲೆ ಬುರನ್ ಮಲ್ಪೆ, ಶಬ್ಬೀರ್ ಮಲ್ಪೆ, ಬಿಲಾಲ್ ಮಲ್ಪೆ, ದೀಪು ಮಲ್ಪೆ,
ಹಾಂ ಓಕೆ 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 ಹಾಂ.
ಹಾಂ.
ಮುಸ್ತಕ್ ಮಲ್ಪೆ.
ಓಕೆ, ಟೋಟಲ್ ಎಷ್ಟು members sir team?
ನಮ್ಮದು ಎಂಟು ಮಂದಿ ಇದ್ದಾರೆ sir.
Okay, thank you sir.
Eshwar Malpe ತಂಡವು ಕ್ಲಿಷ್ಟಕರವಾದ ಸಂದರ್ಭದಲ್ಲಿ ಹಲವಾರು ಮೃತದೇಹಗಳನ್ನು ಎತ್ತಿರುವ ಸಾಹಸಮಯ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಅಲ್ಲದೆ ಸಾರ್ವಜನಿಕರು ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳಿಂದ ಈ ತಂಡ ಪ್ರಶಸ್ತಿ ಪುರಸ್ಕಾರಕ್ಕೂ ಪಾತ್ರವಾಗಿದೆ. ಕಾರ್ಯಾಚರಣೆಯು ಆದಷ್ಟು ಬೇಗನೆ ಯಶಸ್ವಿಯಾಗಲು ಜನರ ಪ್ರಾರ್ಥನೆ ಇರಲಿ ಎಂದು ಈಶ್ವರ್ ಮಲ್ಪೆ ತಂಡ ಕೇಳಿಕೊಂಡಿದೆ. ನಮ್ಮ ಪ್ರಾರ್ಥನೆಯೂ ಅದೇ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.